ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾನು ಆನೆಗಳ ಬಗ್ಗೆ ತಿಳ್ಕೋಬೇಕು ಅಂತ, ಆನೆಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಪ್ರಾರಂಭ ಮಾಡಿದಾಗಿಂದನೂ ತುಂಬ ರೋಚಕವಾದ ಯಾವುದಾದ್ರೂ ಒಂದು ಆನೆ ಕಾರ್ಯಾಚರಣೆ ಆಗಿದೆ ಅಂದರೆ ಸ್ನೇಹಿತರೆ ಅದು ಯಾವುದೂ ಅಲ್ಲ, ವಿಕ್ರಾಂತ್ ಆನೆ. ಸ್ನೇಹಿತರೆ, ಈಗೇನು ಕ್ಯಾಪ್ಚರ್ ಆಯಿತು ನಿನ್ನೆ ದಿನ ವಿಕ್ರಾಂತ್ ಆನೆಯ ಆ ಒಂದು ಕಾರ್ಯಾಚರಣೆ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಚಾಲೆಂಜಸ್ ಬರ್ತಾ ಇದ್ವಿ. ಯಾಕೆಂದ್ರೆ ಸ್ನೇಹಿತರೆ, ಈ ಆನೆ ಹಿಡಿಯೋಕ್ಕೆ ಮೂರು ದಿವಸ ತಗೊಂಡ್ರು, ನಿಮಗೆಲ್ಲ ಗೊತ್ತು. ಕೊನೆಗೆ ಹಿಡ್ದಿದ್ದು, ಅದ್ರಲ್ಲಿ ಬೇರೆ ಎರಡನೇ ದಿವಸದಲ್ಲಿ ಭೀಮಾ ಸಹ ಮಧ್ಯದಲ್ಲಿ ಬಂದಿದ್ದ. ಸೊ ಹೀಗಾಗಿ ಕಾರ್ಯಾಚರಣೆ ಸ್ವಲ್ಪ ಸ್ಥಗಿತ ಆಯಿತು. ಮಾರನೇ ದಿವಸ ಭೀಮನಿಗೆನೆ ಟ್ರ್ಯಾಂಕ್ಲೈಸ್ ಮಾಡಿ ನಂತರ ವಿಕ್ರಾಂತ್ನ ಕ್ಯಾಪ್ಚರ್ ಮಾಡಿ ಸಕ್ಕರೆ ಬೈಲು ಆನೆ ಶಿಬಿರಕ್ಕೆ ತಗೊಂಡೋಗಿ ಈಗ ಬಿಟ್ಟಿದ್ದಾರೆ ಸ್ನೇಹಿತರೆ. ಇದೆಲ್ಲ ನಿಮಗೆ ಗೊತ್ತಿರೋ ವಿಷಯ. ಬಟ್ ಇಲ್ಲಿ ಕೆಲವೊಂದು ಆನೆಗಳ ಬಗ್ಗೆ ಇವತ್ತು ವಿಶೇಷವಾಗಿ ಮಾತಾಡಬೇಕು. ಮತ್ತೆ ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಏನಿದೆ, ಆನೆ ಕಾರ್ಯಪಡೆ, ಅಲ್ಲಿನ ಸಿಬ್ಬಂದಿಗಳು, ಆಫೀಸರ್ಸ್ಗಳ ಬಗ್ಗೆ ಸಹ ಮಾತಾಡಬೇಕು ಸ್ನೇಹಿತರೆ. ಯಾಕಂದ್ರೆ ಇದೊಂದು ಕಂಪ್ಲೀಟ್ ಟೀಮ್ ವರ್ಕ್. ಯಾಕಂದ್ರೆ ಇಂಥ ಆನೆನ ಹಿಡಿಬೇಕು ಅಂತ ಕಾಡಿನಲ್ಲಿ ಅಂದ್ರೆ ಇದಕ್ಕೆ ಕಂಪ್ಲೀಟ್ ಟೀಮ್ ವರ್ಕೇ ಬೇಕಾಗತ್ತೆ. ಸೊ ನೋಡಿ ಸ್ನೇಹಿತರೆ, ಕ್ಯಾಪ್ಚರಲ್ಲಿ ಒಂದು ಕ್ಲಿಪ್ಪು ನಾನು ಆಗ್ಲೇ ಹಾಕಿದ್ದೀನಿ. ಪ್ರಶಾಂತನ್ ಸ್ಪೀಡ್ ನೋಡಿದ್ರ ಹೇಗಿತ್ತು ಸ್ಪೀಡ್ ಅವನು ಅಂತ. ಐವತ್ತೈದು ಐವತ್ತಾರು ವರ್ಷ ಅವನಿಗೆ ಪ್ರಶಾಂತ್ಗೆ. ಈ ಏಜಲ್ಲಿ ಅಷ್ಟು ಸ್ಪೀಡಲ್ಲಿ ಆ ಒಂದು ಆನೆಗೆ ಚಾರ್ಜ್ ಮಾಡಕ್ ಹೋಗ್ತಾನೆ ವಿಕ್ರಾಂತ್ಗೆ. ಅದು ಬಿಡಿ, ಬೇರೆಯವರೆಲ್ಲ ತುಂಬಾ ಕಮೆಂಟ್ ಮಾಡ್ತಾರೆ, ಆನೆಗೆ ಕಟ್ಟಾಕಿದ್ದೀರಾ, ಆನೆಗೆ ಇಂಜೆಕ್ಷನ್ ಮಾಡಿ ಫೈಟ್ ಮಾಡಿಸ್ತೀರಾ, ಆ ಥರ ಎಲ್ಲ ಹೇಳ್ತೀರಾ. ಬಟ್ ಅದು ಬೇರೆ. ಅಂದ್ರೆ ಯಾವುದೇ ಸಾಕಾನೆಗೂ ಕಾಡಾನೆಗೂ ವ್ಯತ್ಯಾಸ ಇರುತ್ತೆ. ಕಾಡಾನೆ ಯಾವತ್ತಿದ್ದು ಸ್ಟ್ರಾಂಗ್ ಇದ್ದೇ ಇರತ್ತೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ಕಾರ್ಯಾಚರಣೆ ಅಂದಮೇಲೆ ಈ ರೀತಿನೇ ಆಗ್ಬೇಕು. ಸೊ ಇದ್ರಲ್ಲಿ ಕೂಡ ಒಂದು ಅಗ್ರೆಷನ್ ತೋರಿಸ್ಬೇಕು. ಅಂಥದ್ರಲ್ಲಿ ನಮ್ಮ ಕುಮ್ಕಿ ಆನೆಗಳು ತುಂಬಾ ಚೆನ್ನಾಗೇ ಇದಾವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಐವತ್ತೈದು ವರ್ಷದ ಆನೆ ಪ್ರಶಾಂತ ಹೇಗೆ ಫಾಸ್ಟ್ ಆಗಿ ಚಾರ್ಜ್ ಮಾಡಕ್ ಹೋಗ್ತಾನೆ ಅಂದ್ರೆ ನಾನು ಸಡನ್ ಆಗಿ ಶಾಕ್ ಆಗ್ಬಿಡ್ತೀನಿ, ಯಾವ್ದು ಮಹೇಂದ್ರನ ಪ್ರಶಾಂತನ ಇವನು ಇಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದ್ದಾನೆ ಅಂತ. ಯಾಕಂದ್ರೆ ಮಹೇಂದ್ರ ಕೂಡ ಒಳ್ಳೆ ಆನೆ ಗೊತ್ತು ಸ್ನೇಹಿತರೆ, ಆತ ಕೂಡ ಒಳ್ಳೆ ಚಾರ್ಜ್ ಮಾಡ್ತಾನೆ. ಸೊ ಇಲ್ಲಿ ನಾವು ಶ್ಲಾಘನೆ ಮಾಡ್ಬೇಕಾಗಿರೋದು ಪ್ರಶಾಂತ್ಗೆ. ಆಮೇಲೆ ಸ್ನೇಹಿತರೆ, ಭೀಮಾ ಕೂಡ ಅವನು ಈ ನಡುವೆ ಎಲ್ಲಾ ಕಾರ್ಯಾಚರಣೆಯಲ್ಲೂ ಆತ ಕೂಡ ಉಪಸ್ಥಿತ ಇದ್ದೇ ಇರ್ತಾನೆ. ಭೀಮಾ ಕೂಡ ಒಳ್ಳೆ ಚೆನ್ನಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ದ. ಮಹೇಂದ್ರನ ಬಗ್ಗೆನೂ ಹೇಳಂಗಿಲ್ಲ, ಆತ ಹಂಡ್ರೆಡ್ ಪರ್ಸೆಂಟ್ ಎಲ್ಲದರಲ್ಲೂ, ಅಂದ್ರೆ ಕುಮ್ಕಿ ಕೆಲಸದಲ್ಲಿ ಎಲ್ಲದರಲ್ಲೂ ಇದ್ದಾನೆ. ಇನ್ನೊಂದು ಸ್ನೇಹಿತರೆ, ವಿಶೇಷವಾಗಿ ಮಾತಾಡ್ಬೇಕು, ನಿಮಗೂ ಕೂಡ ಈಗ ಗಮನಕ್ಕೆ ಬಂದಿರತ್ತೆ, ಏಕಲವ್ಯ ಏನ್ ಏನ್ ಅವನು ಮಾಡಿರೋ ಕೆಲಸಗಳು ಅಂದ್ರೆ, ಆತ ಪಳಗಿದ್ದು ಎಷ್ಟು ಬೇಗ ಪಳಗ್ದ, ಆಮೇಲೆ ಆತ ದಸರಾಗಿ ಎಷ್ಟು ಬೇಗ ಬಂದ. ಈಗ ನೋಡಿ, ಕಾರ್ಯಾಚರಣೆಯಲ್ಲಿ ಯಾವುದೋ ಒಂದೋ ಎರಡೋ ವಿಡಿಯೋ ವೈರಲ್ ಆಗಿದೆ. ಅಂದ್ರೆ ಸಕ್ಕರೆ ಬೈಲಲ್ಲಿ ಇಳಿಸುವಾಗ ನಮ್ಮ ಏಕಲವ್ಯ ಚಾರ್ಜ್ ಮಾಡ್ತಾನೆ ವಿಕ್ರಾಂತ್ಗೆ, ಅದು ಒಂದು ವಿಡಿಯೋ ಮಾತ್ರ ವೈರಲ್ ಆಗಿದೆ. ಬಟ್ ಅದೇ ರೀತಿ ಎರಡು ಮೂರು ಸಲ ಚಾರ್ಜ್ ಮಾಡಿದ್ದಾನೆ ಸಕ್ಕರೆ ಬೈಲಲ್ಲಿ. ಅಂದ್ರೆ ಒಂಥರ ಅನ್ಸ್ಟಾಪಬಲ್, ಒಂಥರ ಏಕಲವ್ಯ ಒಂಥರ ಕಂಟ್ರೋಲಲ್ಲೇ ಇರಲಿಲ್ಲ. ಯಾಕಂದ್ರೆ ಆ ವಿಡಿಯೋ ಎಲ್ಲ ನೀವು ನೋಡಿದ್ರೆ ಗೊತ್ತಾಗತ್ತೆ, ಏನು ನಮ್ಮ ಏಕಲವ್ಯನ ಮೇಲೆ ಕೂತಿದ್ದಂತ ಮಾವುತ ಆ ಅಂಕುಶ ಹಾಕಿ ಎಳೀತಾ ಇದ್ದಾನೆ, ಆದ್ರೂ ಕೂಡ ಕೂಲ್ ಆಗ್ತಾ ಇಲ್ಲ, ಅಷ್ಟು ಅಗ್ರೆಷನ್ ತೋರಿಸ್ತಿದ್ದಾನೆ ಏಕಲವ್ಯ. ಆತ ಅಲ್ಲಿ ಆನೆ ಹಿಡಿದು ಎಳ್ಕೊಂಬರುವಾಗ ಕೂಡ ಏಕಲವ್ಯನಿಗೆ ಕಟ್ಟಿದ್ರು, ಅಲ್ಲೂ ಸಹ ಒಳ್ಳೆ ಕೆಲಸ ಮಾಡಿದ್ದ. ಇಲ್ಲಿ ಆನೆನ ಇಳಿಸುವಾಗ ಕೂಡ ಒಳ್ಳೆ ಅಗ್ರೆಷನ್ ತೋರಿಸಿದ್ದಾನೆ. ಎಷ್ಟು ಬೇಗ ಆತ ಕೆಲಸಗಳನ್ನ ಮಾಡಿ ಮುಗಿಸ್ತಾ ಇದ್ದಾನೆ, ಎಷ್ಟು ಬೇಗ ಆ ಒಂದು ಮಾತೃಗಳು ಕಾವಡಿಗಳು ನೀಡುವಂತ ಒಂದು ಸೂಚನೆನ ಆತ ಆಲಿಸ್ತಾ ಇದ್ದಾನೆ. ಆತ ಕೆಲಸ ಮಾಡ್ತಿರುವಂತ ರೀತಿ ನೋಡಿದ್ರೆ ಸ್ನೇಹಿತರೆ ತುಂಬಾ ಒಳ್ಳೆ ಭವಿಷ್ಯ ಇದೆ ನಮ್ಮ ಏಕಲವ್ಯನಿಗೆ. ಸೊ ಇದನ್ನ ಕಂಪ್ಲೀಟ್ ಟೀಮ್ ವರ್ಕ್ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಆ ಭೀಮನಿಗೂ ಡಾಟ್ ಮಾಡಿದ್ರು, ಅದು ಕೂಡ ಅಲ್ಲೊಂದು ಟೀಮ್ ಹೋಗಿರತ್ತೆ. ಯಾಕಂದ್ರೆ ಅಲ್ಲಿ ಡಾಟ್ ಮಾಡಾದ್ಮೇಲೆ ಇಲ್ಲಿ ವಿಕ್ರಾಂತ್ನ ಹಿಡಿಯೋಕೆ ಈಸಿ ಆಗತ್ತೆ ಅಂತ ಅಲ್ಲೂ ಕೂಡ ತುಂಬಾ ಒಳ್ಳೆ ಟೀಮ್ ವರ್ಕ್ ಮಾಡಿದ್ದಾರೆ. ನಂತರ ಈಗ ಸಕ್ಕರೆ ಬೈಲಿಗೆ ತಂದ್ರು. ಸಕ್ಕರೆ ಬೈಲಲ್ಲೂ ಸಹ ಇಲ್ಲಿ ಕೆಲವೊಂದು ಕುಮ್ಕಿ ಆನೆಗಳು ಇಲ್ಲಿ ಹೆಲ್ಪ್ ಮಾಡಿದಾವೆ, ಅಂದ್ರೆ ಆನೆನ ಇಳಿಸುವಾಗ. ಏಕೆ ಅಂದ್ರೆ ಆ ಏನು ಆ ವಿಕ್ರಾಂತ್ ಲಾರಿಲಿದ್ದ ಇಳಿಸುವಾಗ ಬಹದ್ದೂರ್ ಅಂತ ಒಂದು ಆನೆ ಇದೆ, ಕುಮ್ಕಿ ಆನೆ ನಮ್ಮ ಸಕ್ಕರೆ ಬೈಲಲ್ಲಿ, ಆತನಿಗೆ ಕಟ್ಟಿ ಎಳಿಸಿದ್ದು ಆಚೆ ಬರ್ಲಿಕ್ಕೆ ವಿಕ್ರಾಂತ್ ಲಾರಿಯಿಂದ. ಸೊ ಇಲ್ಲೂ ಸಹ ಟೀಮ್ ವರ್ಕ್ ಆಗಿದೆ. ಆಮೇಲೆ ಅಲ್ಲೇ ಸಕ್ಕರೆ ಬೈಲಲ್ಲೇ ಇದ್ದಂತ ಕೆಲವು ಕುಮ್ಕಿ ಆನೆಗಳು ಆ ಏನು ನಮ್ಮ ವಿಕ್ರಾಂತ್ನ ಕ್ರಾಲಿಗೆ ತೆಳ್ಳಾದ ನಂತರ ಮತ್ತೆ ಕ್ರಾಲ್ನ ಕ್ಲೋಸ್ ಮಾಡ್ಬೇಕಲ್ಲ, ಆ ದೊಡ್ಡ ದೊಡ್ಡ ಮರದ ದಿಮ್ಮಿನ ಎತ್ತೋದ್ರಲ್ಲಿ ನಮ್ಮ ಸಕ್ಕರೆ ಬೈಲ್ ಕುಮ್ಕಿ ಆನೆಗಳು ಸಹ ಸಹಾಯ ಮಾಡಿದಾವೆ. ಅಶ್ ಮತ್ತೆ ನಮ್ಮ ಏಕಲವ್ಯ, ಮಹೇಂದ್ರ ಅವರು ಕೂಡ ಅಲ್ಲಿ ಕ್ರಾಲ್ ಒಳಗಾಕುವಾಗ ತುಂಬಾ ಕೆಲಸ ಮಾಡಿದ್ದಾರೆ. ಸೊ ಹೀಗಾಗಿ ನಾನು ಇದೊಂದು ಒಳ್ಳೆ ಕಂಪ್ಲೀಟ್ ಟೀಮ್ ವರ್ಕ್ ಅಂತ ಹೇಳ್ತಾ ಇರೋದು. ಸೊ ಇದು ನಾವೆಲ್ಲ ಹೆಮ್ಮೆ ಪಡುವಂತ ವಿಷಯ ಸ್ನೇಹಿತರೆ. ಏಕೆಂದ್ರೆ ಎಷ್ಟೋ ಕಡೆ ನಿಮಗೆ ಗೊತ್ತಿಗಲ್ಲ ನಮ್ಮ ಕರ್ನಾಟಕದ ಆನೆಗಳನ್ನ ಎಷ್ಟು ಡಿಮ್ಯಾಂಡ್ ಇದೆ, ಕರ್ನಾಟಕದ ಕುಮ್ಕಿ ಆನೆಗಳನ್ನ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಕೇಳೋ ಕೇಳ್ತಾ ಇರೋದು ನಿಮಗೆಲ್ಲ ಗೊತ್ತು. ಸೊ ಯಾಕೆ ಇದಕ್ಕೆ ಸ್ನೇಹಿತರೆ ವೆಲ್ ಟ್ರೈನ್ಡ್ ಕುಮ್ಕಿ ಆನೆಗಳು ನಮ್ಮಲ್ಲಿರೋದು. ಸೊ ಇಂಥ ಒಂದು ಟಫ್ ಕಾರ್ಯಾಚರಣೆಯನ್ನ ನಮ್ಮ ಆನೆಗಳು ಮಾಡಿ ಮುಗಿಸಿದವೆ. ಸೊ ಸ್ನೇಹಿತರೆ, ಇನ್ನೊಂದೇನು ವಿಷಯ, ಕೆಲವೊಂದು ಕಮೆಂಟ್ಗಳನ್ನ ಗಮನಿಸ್ತೆ ನಾನು. ಏನಪ್ಪಾ ಅಂದ್ರೆ ವಿಕ್ರಾಂತ್ನ ಸಕ್ಕರೆ ಬೈಲಿಗೆ ಹಾಕ್ತಾ ಇದ್ದಾರೆ ಅಂತಿದ್ದಂಗೆ ಕೆಲವೊಂದ್ ಕಡೆ ಏ ಸಕ್ಕರೆ ಬೈಲ್ ಚೆನ್ನಾಗಿಲ್ಲ, ಸಕ್ಕರೆ ಬೈಲಲ್ಲಿ ಊಟ ಹಾಕದೆ ಸಾಯಿಸ್ಬಿಡ್ತಾರೆ, ಆ ಥರ ಏನೇನೋ ಕೆಲವೊಂದು ಕಮೆಂಟ್ಗಳು ಓದ್ದೆ ನಾನು, ಸುಳ್ಳು ಹೇಳಲ್ಲ. ಸೊ ನೋಡಿ ಸ್ನೇಹಿತರೆ, ನಾನು ನೇಟಿವ್, ನಮ್ಮ ನೇಟಿವ್ ಶಿವಮೊಗ್ಗನೇ, ನಮ್ದು ಮೂಲ ಶಿವಮೊಗ್ಗನೇ ಆಗಿದ್ರು ಕೂಡ ಈ ಒಂದು ವಿಚಾರದಲ್ಲಿ ನಾನು ಅಷ್ಟು ಡಿಫೆಂಡ್ ಮಾಡ್ಕೊಳಕ್ಕಾಗಲ್ಲ. ಏಕೆಂದ್ರೆ ಸ್ನೇಹಿತರೆ, ಆನೆಗಳು ಸೀರಿಯಸ್ ಆಗಿ ನಮ್ಮ ಸಕ್ಕರೆ ಬೈಲಲ್ಲಿ ಸ್ವಲ್ಪ ವೀಕ್ ಇದಾವೆ ಆನೆಗಳು, ಅಂದ್ರೆ ಸ್ವಲ್ಪ ಅಷ್ಟು ದಷ್ಟಪುಷ್ಟವಾಗಿಲ್ಲ. ನನ್ನ ಪ್ರಕಾರ ಸ್ನೇಹಿತರೆ ಒಂದು ಅಂಶ ಹೇಳಕ್ ಇಷ್ಟಪಡ್ತೀನಿ ಯಾಕೆ ಆಗಿದಾವೆ ಅಂತ. ನೋಡಿ ಸ್ನೇಹಿತರೆ, ಈಗ ನೀವು ಬೇರೆ ಕ್ಯಾಂಪ್ ಎಲ್ಲ ನೋಡಿರ್ತೀರಾ, ಅಲ್ಲಿ ವಿಸಿಟರ್ಸಿಗೆ ಓಪನಿಂಗು ಕ್ಲೋಸಿಂಗು ಟೈಮ್ ಏನಿದೆ ಆ ಟೈಮ್ ನೀವು ಅಬ್ಸರ್ವ್ ಮಾಡಿದ್ರೆ ಎಂಟೂವರೆಯಿಂದ ಹತ್ತುವರೆ ಅಥವಾ ಒಂಬತ್ತುವರೆಯಿಂದ ಹನ್ನೊಂದು ಅಷ್ಟೇ ಇರುತ್ತೆ ಟೈಮಿಂಗ್ ವಿಸಿಟರ್ಗೆ, ಆಮೇಲೆ ಕ್ಲೋಸ್ ಕ್ಯಾಂಪ್ ಅಲ್ವಾ. ಬಟ್ ಸಕ್ಕರೆ ಬೈಲಲ್ಲಿ ಹಾಗಲ್ಲ, ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಇರುತ್ತೆ ಅದು ವಿಸಿಟರ್ಸಿಗೆ ಓಪನಿಂಗ್ ಟೈಮು. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗತ್ತೆ ಅಂದ್ರೆ ನಮ್ಮ ಆನೆಗಳು ತುಂಬಾ ಈ ಹೀಟ್ನ ತಡೆಯಲ್ಲ, ಅಂದ್ರೆ ಬಿಸಿಲನ್ನ ತಡೆಯಲ್ಲ, ಯಾವಾಗ್ಲೂ ಕಿವಿನ ಅಳ್ಳಾಡಿಸ್ತಾನೆ ಇರ್ತವೆ ಬಾಡಿನ ತಂಪು ಮಾಡ್ಕೊಳ್ಳೋಕೆ. ಯಾಕಂದ್ರೆ ನೀವು ಕ್ಯಾಪ್ಚರಿಂಗಲ್ಲೂ ನೋಡ್ಬೋದು, ನಮ್ಮ ಎಲ್ಲ ಆನೆಗಳು ಕಿವಿ ಹೊಡಿತಾನೆ ಇರ್ತವೆ, ಅಂದ್ರೆ ಅವು ಹೀಟ್ ಆಗ್ತಾ ಇರಲ್ಲ, ಗಾಳಿ ಬೀಸ್ಕೋತಾ ಇರ್ತವೆ. ಸೊ ಈಗ ನೋಡಿ, ಯಾಕೆ ನಾನೀಗ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಗಂಟೆಗೆ ಕ್ಯಾಂಪು ಮುಗಿಯತ್ತೆ, ಹೌದಾ? ಒಂದು ಗಂಟೆ ಕ್ಯಾಂಪ್ ಮುಗ್ದಿದ್ ಕೂಡಲೇ ಆ ಕಾಡಿಗೆ ಸುಮಾರು ಮೂರರಿಂದ ನಾಲ್ಕು ಐದು ಕಿಲೋಮೀಟರ್ ಗಂಟನೂ ಕಾಡೊಳಗೆ ಕರ್ಕೊಂಡು ಹೋಗ್ಬೇಕು ಆನೆಗಳು. ಆ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಒಂದು ಒಂದೂವರೆಗೆ ಆ ಆನೆಗಳು ಆ ಒಂದು ಹೋಗ್ಬಿಟ್ಟು ಕಾಡಿಗೆ ಆ ಒಂದು ಬಿಸಿಲಲ್ಲಿ ಹೋಗಿದ್ಕೊಳ್ಳೆ ಮೇಯಕ್ಕೆ ಸ್ಟಾರ್ಟ್ ಮಾಡಲ್ಲ. ಅವು ಏನ್ ಮಾಡ್ತವೆ ಅಂದ್ರೆ, ಅವು ಯಾವ್ದಾರ ಒಳ್ಳೆ ನೆರಳಿರುವಂತ ಮರದಡೆ ಹೋಗ್ಬಿಟ್ಟು ಅಲ್ಲಿ ಮಣ್ಣು ಗಿಣ್ಣು ಎಚ್ ಎರ್ಚ್ಕೊಂಡು ಬಾಡಿನ ತಂಪು ಮಾಡ್ಕೊಳ್ಳೋದ್ರಲ್ಲಿ ಅವು ಟೈಮ್ ಕಳೆದು ಬಿಡ್ತವೆ. ಅಂದ್ರೆ ಅಷ್ಟು ಹೀಟ್ ಆಗಿರುತ್ತೆ ಆ ಮಧ್ಯಾಹ್ನದ ಬಿಸಿಲಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗಿ ಅದು ಬಾಡಿ ತಂಪು ಮಾಡ್ಕೊಳ್ಳೋಷ್ಟ್ರಲ್ಲಿ ಸಂಜೆ ಆಗ್ಬಿಡತ್ತೆ. ಅದು ಒಂದ್ ಕಡೆ ನಿಂತ್ಕೊಂಡು ಮಳ್ಗಿಳೆಲ್ಲ ಹಾಕೊಂಡು ಸಂಜೆ ಆದ್ಮೇಲೆ ನಾಲ್ಕೂವರೆ ಐದು ಗಂಟೆ ಐದೂವರೆ ಆದ್ಮೇಲೆ ತಂಪಾದ್ಮೇಲೆ ಅವು ಮೇಯಕ್ಕೆ ಸ್ಟಾರ್ಟ್ ಮಾಡ್ತವೆ. ಇನ್ ರಾತ್ರಿ ಎಲ್ಲ ಅದು ಎಷ್ಟು ಮೇಯ್ತವೆ ಏನು ಗೊತ್ತಿಲ್ಲ. ಮತ್ತೆ ಬೆಳಗಿನ ಜಾವ ಇವರು ಹೋಗ್ಬಿಟ್ಟು ಐದೂವರೆ ಆರು ಗಂಟೆಗೆ ಹೋಗ್ಬಿಟ್ಟು ಆನೆನ ಹುಡ್ಕಿ ತಗೊಂಬರ್ಬೇಕು. ಮತ್ತೆ ಬಂದ್ಮೇಲೆ ಇಲ್ಲಿ ಕೆಲವು ಕುಸ್ರೆ ಕೊಡ್ತಾರೆ, ಮತ್ತೆ ಅದೇ ದಿನ ರೊಟೀನ್ ಆಗ್ತಿರತ್ತೆ. ಸೊ ಹೀಗಾಗಿ ಸ್ನೇಹಿತರೆ, ನನ್ನ ಪ್ರಕಾರ ಅವುಗಳು ಸ್ವಲ್ಪ ಮೇವು ತಿನ್ನೋದ್ರಲ್ಲಿ ಟೈಮು ಆಗ್ತಾ ಇಲ್ಲ ಅವಕ್ಕೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್ ಸ್ನೇಹಿತರೆ, ಏನಂತ ಗೊತ್ತಿಲ್ಲ. ಬಟ್ ವಿಕ್ರಾಂತ್ ಈಗ ನಮ್ಮ ಸಕ್ರೆಬೈಲ್ ಕ್ಯಾಂಪ್ನಲ್ಲೇ ಇದ್ದಾನೆ. ಬಟ್ ನಾನು ಇಲ್ಲಿ ಮಾವುತರುಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕಂದ್ರೆ ಅದ್ಭುತವಾದಂಥ ಮಾವುತರುಗಳು ಸಕ್ರೆಬೈಲಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಮಾವುತರು, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ಏನ್ ಶೆಡ್ಯೂಲ್ ಇದೆ ಕ್ಯಾಂಪ್ದು, ಅಂದ್ರೆ ವಿಸಿಟರ್ ಟೈಮಿಂಗ್ಸ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮ್ಮ ಆನೆಗಳು ಮೇಯಕ್ಕೆ ಟೈಮು ಆಗ್ತಾ ಇಲ್ಲ. ಆ ಬಿಸಿಲಲ್ಲಿ ತಂಪು ಮಾಡ್ಕೊಳಕ್ ಟೈಮ್ ಆಗ್ತಿದೆ. ಇನ್ನು ರಾತ್ರಿ ಅದೆಷ್ಟು ಮೇಯ್ತವೋ ಗೊತ್ತಿಲ್ಲ, ಮತ್ತೆ ಬೆಳಿಗ್ಗೆ ಮತ್ತೆ ಕ್ಯಾಂಪಿಗೆ ಹೊಡ್ಕೊಂಡ್ಬರ್ತಾರೆ. ಸೊ ಹೀಗಾಗಿ ಸ್ನೇಹಿತರೆ, ಅಲ್ಲಿನ ಆನೆಗಳು ಸ್ವಲ್ಪ ವೀಕ್ ಇರ್ಬೋದು, ಬಿಟ್ರೆ ಇನ್ನೇನು ಅಡ್ಡಿ ಇಲ್ಲ. ಸೊ ನೋಡ್ರಲ್ಲ ಸ್ನೇಹಿತರೆ, ಕಂಪ್ಲೀಟ್ ಈ ಮೂರು ದಿನ ಮಾತ್ರ ಅದ್ಭುತವಾಗಿತ್ತು ಸ್ನೇಹಿತರೆ. ನನಗಂತೂ ತುಂಬಾ, ಬಟ್ ನಾನು ಆ ಒಂದು ಪ್ಲೇಸಲ್ಲಿ ಇಲ್ಲದೆ ಇರ್ಬೋದು, ಬಟ್ ಅಲ್ಲಿನ ಪ್ರತಿಯೊಂದು ಅಪ್ಡೇಟ್ಸ್ನು ನಾನು ತಗೋತಾ ಇದ್ದೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಆನೆ ಕಾರ್ಯಪಡೆಯವರು. ಸೊ ಈ ವಿಡಿಯೋ ಮೂಲಕ ನಾನು ಎಲ್ಲ ಸಿಬ್ಬಂದಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ, ಮಾವುತರಿಗೆ, ಕಾವಡಿಗಳಿಗೆ, ಪ್ರತಿಯೊಂದು ಸ್ಟಾಫ್ಗೂ ಕೂಡ ನಾನು ನನ್ನ ವಿಡಿಯೋ ಮೂಲಕ ಅಭಿನಂದನೆಗಳನ್ನ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಹೀಗೆ ಯಾರಿಗೂ ಏನು ತೊಂದರೆ ಆಗದೇನೆ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡೋಣ ಸ್ನೇಹಿತರೆ. Thank you.